ಯಾರ ಅಂತರಂಗದೊಳಗ ಸದಾವಕಾಲ ನಿರಹಂಭಾವ ಇರ್ತದೋ ಅಂಥವರ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ನೆಲೆಗೊಳ್ಳುತ್ತದೆ. ಯಾರ ಅಂತರಂಗದೊಳಗ ಒಂದಿಷ್ಟು ಅಹಂಭಾವ ತುಂಬಿರ್ತದೋ ಅಂಥವರ ಬದುಕಿನಲ್ಲಿ ಅಶಾಂತಿ, ಅಸಮಾಧಾನ ಅನ್ನುವಂಥದ್ದು ತುಂಬಿರುತ್ತದೆ. ನಮ್ಮ ಬದುಕು ಸ್ವರ್ಗದಿಂದ ಕೂಡಿರಬೇಕಾಗಿತ್ತು ಅಂದ್ರೆ ನಿರಹಂಭಾವದಿಂದ ವರ್ತಿಸಬೇಕಾಗುತ್ತದೆ. ನಮ್ಮ ಬದುಕು ನರಕ ಸಾದೃಶ್ಯವಾಗಬೇಕಾಗಿತ್ತು ಅಂದ್ರೆ ಅಹಂಭಾವದಿಂದ ವರ್ತಿಸಬೇಕಾಗುತ್ತದೆ. ಸ್ವರ್ಗ ನರಕ ಎರಡೂ ಇರುವುದು ಎಲ್ಲಂತ ಕೇಳಿದ್ರೆ ನಮ್ಮೊಳಗ, ನಮ್ಮ ಮನಸ್ಸಿನೊಳಗನ. ಮನಸ್ಸಿನೊಳಗೆ ಏನಿರ್ತದ ಆ ರೂಪವನ್ನು ನಮ್ಮ ಬದುಕು ತಾಳ್ತದ. ಆದ್ದರಿಂದ ಮನುಷ್ಯ ಏನು ಮಾಡೋದು? ಸಾಧ್ಯ ಆದಷ್ಟು ಸಣ್ಣವನಾಗಿ ಬದುಕೋದು ಜಗತ್ತಿನೊಳಗ. ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲವಯ್ಯ, ಶಿವಭಕ್ತರಿಗಿಂತ ಹಿರಿಯರಿಲ್ಲವಯ್ಯ, ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ, ಎನಗಿದೇ ದಿವ್ಯ ಕೂಡಲ ಸಂಗಮ ದೇವ. ಎಷ್ಟು ಚಲೋ ಹೇಳ್ತಾರವರು. ನನಕ್ಕಿಂತ ಸಣ್ಣವರು ಈ ಜಗತ್ತಿನೊಳಗೆ ಯಾರೂ ಇಲ್ಲ. ಎಲ್ಲರಿಗಿಂತ ಸಣ್ಣವ ನಾನು, ಕಿರಿಯ ನಾನು. ಮತ್ತು ಯಾರು ಹಿರಿಯರು ಅಂತ ಕೇಳಿದ್ರೆ ಶಿವಭಕ್ತರೇ ಹಿರಿಯರು. ಯಾರು ಜೀವನದ ತುಂಬೆಲ್ಲ ಒಳಿತನ್ನ ನೋಡಿರ್ತಾರೋ, ಒಳಿತನ್ನ ಕೇಳಿರ್ತಾರೋ, ಒಳ್ಳೆಯ ಕಾರ್ಯಗಳನ್ನೇ ಮಾಡಿರ್ತಾರೋ, ಮನಸ್ಸಿನ ತುಂಬೆಲ್ಲ ಒಳ್ಳೆಯ ಆಲೋಚನೆಗಳನ್ನೇ ತುಂಬಿಕೊಂಡಿರ್ತಾರೋ, ಹೃದಯದೊಳಗ ಪರಮ ಪವಿತ್ರವಾದ ಪ್ರೇಮ ಭಾವವನ್ನೇ ಇರಿಸಿಕೊಂಡಿರ್ತಾರೋ ಅಂತ ಭಗವಂತನ ನೆನಹಿನೊಳಗ ಏನು ಕಾಲವನ್ನು ಕಳೀತಿರ್ತಾರಲ್ಲ ಅಂತ ಭಗವದ್ ಭಕ್ತರು ಅವರು ಹಿರಿಯರು, ನಾನು ಬಹಳ ಕಿರಿಯ ಅನ್ನುವಂಥದ್ದು ಬಸವಣ್ಣನವರ ಭಾವ. ಅಷ್ಟು ಸಣ್ಣವರಾಗ್ಯಾರಂತ ತಿಳ್ಕೊಂಡು ಜಗತ್ತಿನೊಳಗೆ ಬಹಳ ದೊಡ್ಡವರು ಅನಿಸಿಕೊಂಡ್ರು. ನಮ್ಮದು ಹಂಗಾಗೋದಿಲ್ಲ, ನಾನ ಭಾಳ ದೊಡ್ಡವ, ಎಲ್ಲರೂ ನನಕ್ಕಿಂತ ಸಣ್ಣವರು. ಹೀಗೆ ಒಂದಿಷ್ಟು ಅಹಂಕಾರ ನಮ್ಮ ತಲೆಯೊಳಗ ಸುಳಿತು ಅಂದ್ರೆ ಅದು ಏನು ಮಾಡ್ತದ? ಬದುಕನ್ನ ಹಾಳು ಮಾಡ್ತದ, ಜೀವನವನ್ನ ನಾಶಗೊಳಿಸ್ತದ. ಅದಕ್ಕೆ ಸಂತರು ಶರಣರು ಈ ಸತ್ಯ ಸಂಗತಿಯನ್ನು ಅರಿತುಕೊಂಡು ಏನು ಮಾಡಿದರು? ಭಗವಂತನೇ, ನನ್ನೊಳಗೆ ಇರತಕ್ಕಂಥ ಅಹಂಕಾರವನ್ನು ಹೋಗಲಾಡಿಸಿ ನಿರಹಂಭಾವವನ್ನು ಒಂದಿಷ್ಟು ತುಂಬು ಕೃಪೆದೋರು ಅಂತ ತಿಳ್ಕೊಂಡು ಭಗವಂತನಲ್ಲಿ ವಿನಂತಿ ಮಾಡಿಕೊಂಡ್ರು. ಹಾಗೆ ನಾವು ಸಹಿತ ನಿರಹಂಕಾರಿಗಳಾಗಿ ಬದುಕಿದ್ದೇವೆ ಅಂದ್ರೆ ನಮ್ಮ ಬದುಕು ಸಾರ್ಥಕತೆಯನ್ನು ಹೊಂದುತ್ತದೆ. ಅದು ಯಾಕಾದೀತು? ಒಂದು ಸರ್ತಿ ಬಂದದ ಈ ಜೀವ ಜಗತ್ತಿಗೆ ಅಹಂಕಾರದಿಂದ ತಿಂದುಂಡು ಮಸ್ತ್ ಉರುದು ಮೆರದು ಅಂತಾರಲ್ಲ, ಹಂಗ ಬಾಳಿ ಬದುಕಿದೇವಿ ಅಂದ್ರ ಬದುಕು ಸಾರ್ಥಕತೆ ಹೊಂದುವುದಿಲ್ಲ. ಆದ್ದರಿಂದ ಮನುಷ್ಯ ಏನು ಮಾಡಬೇಕು? ನಿರಹಂಕಾರಿಯಾಗಬೇಕು. ಅಹಂಕಾರ ಮನುಷ್ಯನನ್ನ ದೇವನಿಂದ ದೂರ ಮಾಡ್ತದ, ನಿರಹಂಕಾರ ಮನುಷ್ಯನನ್ನ ದೇವರ ಸಮೀಪಕ್ಕೊಯ್ತದ. ಅದಕ್ಕ ಗೊತ್ತಿತ್ತು ಯಾವುದಕ್ಕ? ತುಳಸಿ ಎಲಿಗೆ. ತುಳಸಿ ಎಲಿಗೆ ಗೊತ್ತಿತ್ತು, ನಾನಂತ ಮೆರೆದಿರತಕ್ಕಂಥ ಮಾವಿನ ಎಲೆಯನ್ನ ಜಗತ್ತಿನ ಜನಗಳು ತಲೆ ಕೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ಮನಿ ಬಾಗಿಲಿಗೆ ಜೋತು ಬಿಟ್ಟರು. ಅದರ ಪರಿಸ್ಥಿತಿ ಹಾಗಾಯಿತು. ಆ ಬಳಿಕ ವೀಳ್ಯದೆಲೆಯನ್ನ ಮನಸ್ಸಿಗೆ ಬಲ್ಲಂಗ ತಿಂದ್ರು, ಯಾರೂ ನುಂಗು ಪ್ರಯತ್ನ ಮಾಡಲಿಲ್ಲ, ಪ್ರೇಮದಿಂದ ಸ್ವೀಕಾರ ಮಾಡಲಿಲ್ಲ. ಸಿಕ್ಕ ಸಿಕ್ಕ ಜಾಗದೊಳಗ ಸಿಕ್ಕಂಗ ಉಗುಳ್ಕೋತ ತಿರುಗಾಡಿದ್ರು. ಅದರ ಪರಿಸ್ಥಿತಿ ಹಾಗಾಯಿತು. ಬಾಳಿಯಲ್ಲಿ ಉಣ್ಣು ತನಕ ಉಂಡ್ರು, ಆ ಬಳಿಕ ಯಾರೂ ಮನೆಯೊಳಗೆ ಇಟ್ಟುಕೊಳ್ಳುವಂತ ಪ್ರಯತ್ನ ಮಾಡಲಿಲ್ಲ, ಒಯ್ದು ತಿಪ್ಪಿ ಗುಂಡ್ಯಾಗ ಚೆಲ್ಲಿ ಬಂದ್ರು. ಅದರ ಬದುಕು ಹಾಗಾಯಿತು. ನಾನಂತ ಅಹಂಕಾರ ಪಟ್ಟಿರುವಂತಹ ಕರಿಬೇವಿನ ಎಲೆಯನ್ನ ಎಲ್ಲರೂ ತಾಟಿನಿಂದ ಹೊರಗಿಟ್ರೆ ವಿನಃ ಒಳಗೆ ಇಟ್ಟುಕೊಂಡು ಪ್ರೇಮದಿಂದ ಯಾರೂ ಸ್ವೀಕಾರ ಮಾಡಲಿಲ್ಲ. ಅದನ್ನು ಒಯ್ದು ಹೊರಗಿಟ್ಟರು, ಅದಕ್ಕರ ಪರಿಸ್ಥಿತಿ ಹಾಗಾಯಿತು. ಮತ್ತ ಇವುಗಳಂಗ ನಾನು ಅಹಂಕಾರ ಪಟ್ಟೆ ಅಂದ್ರೆ ನನ್ನ ಒಯ್ದು ಎಲ್ಲಿ ಚೆಲ್ಲಿ ಬರ್ತಾರ ಗೊತ್ತಿಲ್ಲ, ಅದಕ್ಕೆ ನನ್ನೊಳಗೆ ಅಹಂಕಾರ ಇರಬಾರದು, ಭಗವಂತನೇ ನನ್ನೊಳಗೊಂದಿಷ್ಟು ನಿರಹಂಭಾವ ತುಂಬು ಅಂತ ತಿಳ್ಕೊಂಡು ತುಳಸಿ ಎಲಿ ನಿರಹಂಕಾರದಿಂದ ಈ ಜಗತ್ತಿನೊಳಗೆ ಬಾಳಿ ಬದುಕಿತು. ಅದರ ನಿರಹಂಕಾರವನ್ನ ನೋಡಿ ವಿಷ್ಣು ಪರಮಾತ್ಮ ಮೆಚ್ಚಿ ಆ ತುಳಸಿಯನ್ನ ಎಲೆಯನ್ನ ಮಾಲಿ ಮಾಡಿ ತನ್ನ ಕೊರಳಾಗ ಹಾಕೊಂಡ. ಯಾವುದು ನಿರಹಂಕಾರದಿಂದ ಬದುಕ್ತದ ಅದು ಭಗವಂತನಿಗೆ ಸಮೀಪ ಆಗ್ತದ, ಭಗವಂತನ ಸಾಮೀಪ್ಯಕ್ಕೆ ಹೋಗುತ್ತದ. ಯಾವುದು ಅಹಂಕಾರದಿಂದ ಇರ್ತದ ಜಗತ್ತಿನೊಳಗ ಅದು ಬಹು ಬೇಗ ನಾಶ ಆಗ್ತದ, ಭಗವಂತನಿಂದ ಬಹುದೂರ ಉಳಿತದ. ಅದಕ್ಕೊಂದಿಷ್ಟು ಏನ್ ಮಾಡೋದು ಮನುಷ್ಯ, ಎಲೆಯಂತ ಎಲೆಗಳಿಗೆ ಗೊತ್ತದ, ಬೆರಳಿನಂತ ಬೆರಳುಗಳಿಗೆ ಗೊತ್ತದ, ಮತ್ತು ಮನುಷ್ಯನಿಗೆ ಗೊತ್ತಿಲ್ಲ ಅಂದ್ರೆ ತಗೊಂಡು ಏನು ಮಾಡೋದದ? ದರ್ಪಃ ಕಸ್ಯ ನೋನ್ಯತ್ತೈ ಕಸ್ಯ ನಮ್ರತ. ಎಷ್ಟು ಚಲೋ ಹೇಳ್ತಾರವರು ನೋಡು. ಜಗತ್ತಿನೊಳಗ ಇತಿಹಾಸದ ಪುಟವನ್ನ ತೆರೆದು ನೋಡು, ಎಂತೆಂಥವ್ರ ಪರಿಸ್ಥಿತಿ ಹೇಗಾಗ್ಯದ. ನಾನು ನಾನಂತ ಮೆರೆದವರೆಲ್ಲರೂ ಮಣ್ಣಿನೊಳಗ ಮರೆಯಾಗಿ ಹೋಗ್ಯಾರ. ರಾಜ ಮಹಾರಾಜರಂತವರು ಜೀವನದುದ್ದಕ್ಕೂ ಸಿರಿ ಸಂಪತ್ತನ್ನ ಲೆಕ್ಕ ಮಾಡಿದ್ರು ಸಹಿತ ಲೆಕ್ಕಕ್ಕೆ ಸಿಗಲಾರದಷ್ಟು ಸಂಪತ್ತು ಗಳಿಸಿದವರ ಹೋಗ್ಯಾರ. ಮತ್ತ ಸಾಮಾನ್ಯರು ಉಳಿಲಿಕ್ಕೆ ಸಾಧ್ಯದ ಏನು? ಅದಕ್ಕವರಂತಾರ ನೋಡು, ನೀ ಎಷ್ಟು ವರ್ಷಗಳ ಕಾಲ ಈ ಜಗತ್ತಿನೊಳಗೆ ಬಾಳಿ ಬದುಕ್ತಿ ಅನ್ನುವಂಥದ್ದು ಮಹತ್ವದ್ದಲ್ಲ.
ಎಲ್ಲಾದರೂ ಒಂದಿಷ್ಟು ಹಿರಿಯರಿದ್ದಲ್ಲೇ ಒಂದಿಷ್ಟು ಬಾಗಿ ಬದುಕೋದನ್ನ ಕಲಿ. ಗುರುಗಳಿಗೆ ಒಂದಿಷ್ಟು ಶಿರಬಾಗಿ ನಮಿಸೋದನ್ನ ಕಲಿ. ದೇವರು ಧರ್ಮದ ವಿಷಯ ಬಂದಾಗ ನಾನು ದೇವನಿಗಿಂತಲೂ ಅತ್ಯಂತ ಸಣ್ಣವನು, ದೇವನೇ ಶ್ರೇಷ್ಠನು ಅನ್ನುವಂಥ ವಿಶಾಲ ಭಾವ, ಕಿಂಕರ ಭಾವ, ಸದುವಿನಯ ಭಾವ, ಇದನ್ನೊಂದಿಷ್ಟು ಮೈಗೂಡಿಸಿಕೊಂಡು ಬದುಕೋದನ್ನ ಕಲಿ ಅಂತ ತಿಳ್ಕೊಂಡು ಬಲ್ಲವರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾಲ್ಕು ಅಕ್ಷರ ಕಲಿತ ಮಾತ್ರಕ್ಕೆ ನನ್ನಷ್ಟು ಶಾಣೆ ಯಾರು ಇಲ್ಲ ಅನ್ನುವಂಥ ಅಹಂಕಾರ ಇರಬಾರದು.